ಈಗ ನೀವು ಮಾಡಬೇಕಾಗಿರ್ತಕ್ಕಂಥದ್ದು, ಕರ್ನಾಟಕಕ್ಕೆ ಇಷ್ಟೊಂದು ಘೋರ ಅನ್ಯಾಯ ಆಗ್ತಾ ಇದೆಯಲ್ಲ, ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಾಗ ಅತಿವೃಷ್ಟಿ ಕೊಡಲಿಲ್ಲ, ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆದಾಗ ಅತಿವೃಷ್ಟಿ ಕೊಡಲಿಲ್ಲ. ಕಳೆದ ಬಾರಿ ಒಂದು ವರ್ಷದ ಬರಗಾಲದಲ್ಲಿ ನಾವು ಕಳಿಸಿರ್ತಕ್ಕಂಥ ಮೆಮೊರಂಡಮ್ಗೆ ಉತ್ತರ ಕೊಡಲಿಲ್ಲ, ಮೀಟಿಂಗ್ ಮಾಡಲಿಲ್ಲ, ನಮಗೆ ಮೀಟಿಂಗ್ಗೆ ಅವಕಾಶ ಕೊಡಲಿಲ್ಲ. ಇವತ್ತು ಕೋರ್ಟ್ ಮೂಲಕ ನಾವು ಮೂರು ಸಾವಿರದ ನಾನ್ನೂರ ಐವತ್ನಾಲ್ಕು ಕೋಟಿಯನ್ನು ತಂದು ಹಂಚುವಂಥ ಪರಿಸ್ಥಿತಿ ನಮ್ಮ ಮುಂದೆ ಬಂತು. ಇಂಥ ಕರ್ನಾಟಕ ಅನ್ಯಾಯ ಮಾಡಿರ್ತಕ್ಕಂಥದ್ದನ್ನ ನಮ್ಮ ಶ್ರೀನಿವಾಸ ಹೇಳಿದಂಗೆ ನಿಮ್ಮ ಯಾತ್ರೆ ದೆಹಲಿಗಿರಬೇಕು, ನಿಮ್ಮ ಹೋರಾಟ ದೆಹಲಿ ಸರ್ಕಾರದಲ್ಲಿರಬೇಕು. ನಾನು ಹಿಂದೆ ಸಂಸತ್ನಾಗಿದ್ದಾಗ ನೋಡಿದೆ, ನಮ್ಮ ಡಿ ಎಂ ಕೆ ಅವರು ನಮ್ಮ ಯು ಪಿ ಎ ಸರ್ಕಾರದಲ್ಲಿ ಪಾಲುದಾರರು. ಅವರ ರಾಜ್ಯಕ್ಕೆ ಅನ್ಯಾಯ ಆದಾಗ ಬಹುಶಃ ಮಂತ್ರಿಗಳು ಸಹ ಎಲ್ಲಿಗೆ ಹೋಗಿದ್ದದ್ದನ್ನ ನಾನು ಕಣ್ಣಾರೆ ನೋಡಿದ್ದೆ, ನಾನು ಸಹ ಲೋಕಸಭಾ ಸದಸ್ಯನಾಗಿ. ಅಂತ ಒಂದು ಕೆಲಸವನ್ನ ರಾಜ್ಯದ ಪರವಾಗಿ ಮಾಡಿ ನಿಮ್ಗೆ ಏನಾರ ನಾಚಿಕೆ ಇದ್ರೆ, ಮರ್ಯಾದೆ ಇದ್ರೆ, ಇವತ್ತು ಪಕ್ಕದ ರಾಜ್ಯದ ಹೋರಾಟವನ್ನ ಕಲ್ತ್ಕೊಂಡು ಮೋದಿ ಮುಂದೆ, ಅಮಿತ್ ಶಾ ಮುಂದೆ ಈ ರಾಜ್ಯಕ್ಕೆ ಆಗ್ತಾ ಇರ್ತಕ್ಕಂಥ ಟ್ಯಾಕ್ಸ್ ಏನೋ, ಆದಾಯ ಕೊರತೆನೋ ಅಥವಾ ಅಲೊಕೇಶನ್ ಕೊರತೆನೋ ಅಥವಾ ಏನ್ ಬರಬೇಕು, ನಮ್ಗೆ ಅನ್ಯಾಯ ಆಗ್ತಾ ಇದೆಯೋ ಅದ್ರ ಬಗ್ಗೆ ಹೋಗಿ ಅವರಿಬ್ಬರು ಮುಂದೆ ಕೂತು ಕುಮಾರಸ್ವಾಮಿ ಅವರೇ, ನಿಮ್ಗೆ ಸಿಕ್ಕಿರೋ ಅವಕಾಶವನ್ನ ಮಂಡ್ಯ ಜಿಲ್ಲೆ ಸಂಸದರಾಗಿ ಮಾಡಿದ್ದಾರೆ, ಅದನ್ನು ಮಾಡಿ. ಯಾತ್ರೆ ಯಾಕೋಸ್ಕರ ಮಾಡ್ತಾ ಇದ್ದೀರಾ? ಸಿದ್ದರಾಮಯ್ಯನಿಗೋಸ್ಕರನ ಅಥವಾ ಡಿ ಕೆ ಶಿವಕುಮಾರ್ಗೋಸ್ಕರನ? ಇವ್ಯಾವ ವಿಚಾರ ಅಲ್ಲದೆ ಇರೋದ್ರಿಂದ ಬೆಳಗ್ಗೆ ಎದ್ರೆ ಬಿಜೆಪಿಯವರು ಸಿದ್ದರಾಮಯ್ಯನವ್ರ ಬಗ್ಗೆ ಬೈಯೋದು, ಕುಮಾರಸ್ವಾಮಿಯವರು ಡಿ ಕೆ ಶಿವಕುಮಾರ್ ಬೈಯೋದು. ನಿಮ್ಮ ಪಾದಯಾತ್ರೆ ಏನಕ್ಕೋಸ್ಕರ ಮಾಡ್ತಾ ಇದ್ದೀರಾ? ಕೆಂಗೇರಿಯಿಂದ ಮೈಸೂರವರೆಗೂ ಇಲ್ಲ ಸಲ್ಲದ ಮಾತನಾಡ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವ್ರ ಬಗ್ಗೆ ಅವಹೇಳನಕಾರಿ ಶಬ್ದವನ್ನು ಉಪಯೋಗಿಸ್ತಕ್ಕಂಥದಕ್ಕೋಸ್ಕರ ಕುಮಾರಸ್ವಾಮಿ ಅವರೇ ನೀವು ಯಾತ್ರೆ ಮಾಡ್ತಾ ಇದ್ದೀರಾ. ನಿಮ್ಗೆ ಎಷ್ಟು ಬಾರಿ ಜನ ಇದೆಲ್ಲ ತಿದ್ಕತಾರೆ ತಿದ್ಕತಾರೆ ಅಂತ ಹೇಳಿದ್ರು, ಮತ್ತೆ ಮತ್ತೆ ಅದೇ ತಪ್ಪನ್ನ ಅದೇ ಮಿಸ್ಟೇಕ್ ಅನ್ನ ಮಾಡ್ತಾ ಇದ್ದೀರಿ. ನಿಮಗೆ ಯಾರು ಅವಕಾಶ ಕೊಡ್ತಾರೋ ಅವ್ರ ಜೊತೆ ಹೋಗ್ತೀರಾ, ಯಾರು ಅವಕಾಶವನ್ನು ಸ್ವಲ್ಪ ವ್ಯತ್ಯಾಸ ಆಗುತ್ತೋ ಹೊರಗಡೆ ಬರ್ತೀರಾ. ಇದೇ ಕೆಲಸ ಸ್ವತಂತ್ರದಲ್ಲಿ ಎಂಬತ್ಮೂರರಿಂದ ಇಲ್ಲಿವರೆಗೆ ನೀವು ಆಡಳಿತ ಮಾಡೋ ಸಂದರ್ಭದಲ್ಲಿ ಅದು ಕೇಂದ್ರದಲ್ಲಿರ್ಬೋದು, ರಾಜ್ಯದಲ್ಲಿರ್ಬೋದು, ಎಂತೆಂಥ ವ್ಯತ್ಯಾಸವನ್ನ ನೀವೆಲ್ಲರೂ ಮಾಡಿದ್ದೀರಾ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ನಮ್ಮ ಜಿಲ್ಲೆನಲ್ಲಿ, ಮಂಡ್ಯ ಜಿಲ್ಲೆಯ ನನ್ನ ರೈತ ಬಂಧುಗಳಿಗೆ ಹೇಳ್ತೀನಿ, ಕಳೆದ ಬಾರಿ ಅಷ್ಟೆಲ್ಲ ಸಮಸ್ಯೆ ಇದ್ರೂ ಬೆಳೆಯನ್ನ ನಿಮ್ಮ ಕೈ ಸೇರ್ತಕ್ಕಂಥ ನೀರನ್ನು ನಾವು ಕೊಟ್ಟು ಕೇಂದ್ರ ಸರ್ಕಾರ ಕಾನೂನು ಮತ್ತು ತಮಿಳುನಾಡಿನ ಹೋರಾಟದಲ್ಲಿ ಸಮರ್ಥವಾಗಿ ನಮ್ಮ ನೀರಾವರಿ ಸಚಿವರು ಮತ್ತು ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ನಾವು ನಿಮಗೆ ನೀರನ್ನು ಕೊಟ್ಟು ಬೆಳೆಯನ್ನು ರಕ್ಷಣೆ ಮಾಡಿದಂಥದ್ದು. ದಯಮಾಡಿ ಇವತ್ತು ಈ ಜಿಲ್ಲೆಗೆ ಒಂದು ಶುಗರ್ ಫ್ಯಾಕ್ಟರಿಯನ್ನು ಐನೂರು ಕೋಟಿ ವೆಚ್ಚದಲ್ಲಿ ಮಾಡಲಿಕ್ಕೆ ತೀರ್ಮಾನವನ್ನು ತಗೊಂಡಿರ್ತಕ್ಕಂಥದ್ದು. ಭೂಮಿ ಹುಟ್ಟುತ್ತವಿಂದ ಕೃಷಿ ಜಿಲ್ಲೆ ಎನ್ಸ್ಕೊಂಡ್ರು ಸಹ ಯಾರೂ ಮಾಡದೇ ಇರತಕ್ಕಂಥ ಯೂನಿವರ್ಸಿಟಿ, ಕೃಷಿ ಯೂನಿವರ್ಸಿಟಿಯನ್ನ ಮಾಡ್ತಕ್ಕಂಥದ್ದಕ್ಕೆ ನಾವು ತೀರ್ಮಾನ ತಗೊಂಡಿರ್ತಕ್ಕಂಥದ್ದು. ಇವತ್ತು ನೀರಾವರಿ ಅಚ್ಚುಕಟ್ಟಿನಲ್ಲಿ ನಾಲಾ ಅಭಿವೃದ್ಧಿಗೆ ಒಂದು ಸಾವಿರ ಕೋಟಿಯನ್ನ ವಿಶೇಷ ಅನುದಾನವನ್ನ ಕೊಟ್ಟಿರ್ತಕ್ಕಂಥದ್ದು. ಬೇರೆ ರೀತಿಯ ನಗರಾಭಿವೃದ್ಧಿ ಅಥವಾ ರಸ್ತೆಗಳು, ಆರ್ ಡಿ ಪಿ ಆರ್ ಈ ತರ ಇತರೆ ಅಭಿವೃದ್ಧಿಗಳಲ್ಲಿ ಒಂದು ಸಾವಿರ ಕೋಟಿಯನ್ನ ನಾವು ಸುಮ್ಮನೆ ಕೂತಿಲ್ಲ. ಬರೀ ಪರಿಹಾರಕ್ಕೆ ಅಥವಾ ಐದು ಐದು ಗ್ಯಾರಂಟಿಗೆ ಅಷ್ಟೇ ಸೀಮಿತ ಆಗಿಲ್ಲ. ಇವತ್ತು ಈ ಜಿಲ್ಲೆನ ಈ ಜಿಲ್ಲೆನ ಈ ಭಾಗದ ಮೂವತ್ತೊಂದು ಜಿಲ್ಲೆನಲ್ಲೂ ಸತತವಾಗಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಮಂತ್ರಿಮಂಡಲ ಒಂದಲ್ಲ ಹತ್ತು ಹಲವಾರು ಅಭಿವೃದ್ಧಿ ಕಡೆ ಗಮನ ಕೊಟ್ಟಿದ್ದೀವಿ, ನೀರಾವರಿ ಯೋಜನೆಗೆ ಗಮನ ಕೊಟ್ಟಿದ್ದೀವಿ. ದಯಮಾಡಿ ಈ ಬೆಂಗಳೂರು ಮೈಸೂರು ರಸ್ತೆ ಹಗರಣ ಇದೆಯಲ್ಲ, ಡಿ ಎಲ್ ಡಿ ಬಿ ಅಂತ ಹೇಳಿ ಇವತ್ತು ಸಂಸ್ಥೆ, ದಯಮಾಡಿ ಕುಮಾರಸ್ವಾಮಿ ಅವರೇ, ನೀವು ಈ ಭಾಗದ ಲೋಕಸಭಾ ಸದಸ್ಯರಾಗಿ ಮಂತ್ರಿಯಾಗಿ ಅವಕಾಶ ಸಿಕ್ಕಿದೆ. ಮೊದಲು ನಿಮ್ಮ ಹೋರಾಟ ಲೋಕಸಭೆಯಲ್ಲಿ, ಕ್ಯಾಬಿನೆಟ್ನಲ್ಲಿ ಈ ಕಳಪೆ ಈ ಎನ್ ಎಚ್ ಎ ರಸ್ತೆ ಇದೆಯಲ್ಲ, ಅದ್ರ ಬಗ್ಗೆ ನಿಮ್ಮ ಹೋರಾಟ ಮಾಡಿ. ನೀವು ಅದ್ರ ಬಗ್ಗೆ ಇಲ್ಲಿ ಬಂದಾಗ ಮಾಹಿತಿಯನ್ನ ಕೊಡಿ. ಮೈಸೂರಿನಲ್ಲೋ ಮಂಡ್ಯದಲ್ಲೋ ಸಭೆಯಲ್ಲಿ ನೀವು ಭಾಗವಹಿಸಿದಾಗ ಈ ಎಲ್ಲ ಹಗರಣಗಳಿಗೆ ನೀವು ಉತ್ತರ ಕೊಟ್ಟು ನಮ್ಮ ಮೂಡಾದೋ ಅಥವಾ dk shivakumar ಅವ್ರ ಬಗ್ಗೆ ಅಥವಾ ನಮ್ಮಗಳ ಬಗ್ಗೆನೋ ಮಾತನಾಡಿ, ನಾವು ಸಹ ಸಮಾಧಾನವಾಗಿ ಕೇಳಿ ನಮ್ಮ ತಪ್ಪಿದ್ರು ತಿದ್ಕೋತೀವಿ. ನಿಮ್ಮ ತಪ್ಪನ್ನ ಬಿಟ್ಟು, ನಿಮ್ಮ ಹಗರಣಗಳನ್ನ ಬಿಟ್ಟು, ನಿಮ್ಮ ಹಗರಣಗಳನ್ನ ಮುಚ್ಚಿಡುವಂತ ಕೆಲಸವನ್ನ ಸುಮ್ಮನೆ ಕೆದಕಿ ಕೆದಕಿ ಗಾಯ ಮಾಡ್ತಕ್ಕಂಥದಕ್ಕೆ ಹೊರಟಿದ್ದೀರಲ್ಲ, ಇದನ್ನೆಲ್ಲ ಬಿಟ್ಟು ನಿಮ್ಮ ಜವಾಬ್ದಾರಿ ಏನದನ್ನ ಅರ್ಥ ಮಾಡ್ಕೊಳ್ಳಿ.